ಒಂದು ವಾರದ ನಂತರ ವೀಕ್ಷಣೆ ಮಾಡ್ತಾ ಇದ್ದೀರಿ. ಸೊ ಅಲ್ಲಿ ಘಟನೆನೂ ನೀವು ಎಲ್ಲೋ ಒಂದ್ ಕಡೆ ಹೊಣೆ ಅಂತ ಹೇಳಿದ್ರು, ಇದಕ್ಕೂ ಎಲ್ಲೋ ಒಂದ್ ಕಡೆ ಅಂತ ಪ್ರವೋಕ್ ಮಾಡ್ತಾರೆ ಶಾಸಕರು ಅಂತ.
ನೋಡ್ರಿ, ಶಾ ನೋಡ್ರಿ ಶಾಂತಿ ಇರಲಿ ಅಂತ ಹೇಳಿ ನಾವು ಒಂದು ವಾರ ಆದ್ಮೇಲೆ ಬಂದಿದ್ದೀವಿ. ಈಗ ನಾನು ಎಲ್ಲರೂ ಅದೇ ಕೇಳ್ತಾರೆ, ಯಾಕೆ ಹೋಗ್ಬಾರ್ದು, ಯಾಕೆ ಹೋಗೋಕ್ಕೆ ನಮಗೆ ಭಯ ಅಲ್ಲ, ನಾವು ಹೋಗ್ತೀವಿ. ಇನ್ನು ಈ ನಾಲ್ಕು ಜನ ಯಾರೋ ಆ ಕಡೆಯವರು ಏನೋ ಮಾತಾಡ್ತಾರೆ, ನಮ್ಮ ಜೊತೆ ಇರೋರು ನಾಲ್ಕು ಜನ ಮಾತಾಡ್ತಾರೆ. ಘರ್ಷಣೆಗಳಾಗಬಾರ್ದು, ನಮ್ಮಿಂದ ಅಶಾಂತಿ ಕೆಡಬಾರ್ದು ಅಂತೇಳಿ ಶಾಂತಿ ಆಗಲಿ, ಎಲ್ಲರೂ ಅದನ್ನು ಮರೀಲಿ, ನಾವು ಆಮೇಲೆ ಹೋಗಿ ಎಲ್ಲರಿಗೂ ಮಾತಾಡ್ಸೋಣ ಅಂತ ಸುಮ್ಮನೆ ಇದ್ದೀವಿ. ಏನು ಗಲಾಟೆ ನಡಿಬೇಕಲ್ಲೇ ಹೋಗ್ತಿದ್ವಿ. ಗಲಾಟೆ ನಡೆದಾಗ ಏನು ಶಾಸಕರಿಗೆ ಬುದ್ಧಿ ಬೇಡವಾ, ಅವ್ರಿಗೇನೇನು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಬಂದಿದ್ದಾರೆ, ಈಗ ನಾವು ಹೋಗ್ತೀವಿ, ಪೊಲೀಸ್ನವರು ಯಾರೋ ಒಬ್ಬ ಏನೋ ಗಲಾಟೆ ಮಾಡ್ತಾನೆ, ಪೊಲೀಸ್ನವರು ಏನೋ ಒಂದು ಸಣ್ಣ ಲಾಠಿ ಚಾರ್ಜ್ ಮಾಡ್ತಾರೆ, ಶಾಸಕರು ಬಂದು ಲಾಠಿ ಚಾರ್ಜ್ ಮಾಡಿಸ್ತಾರೆ ಅಂತ ಯಾವುದು ಬೇಡ. ಶಾಂತಿ ಇರಲಿ, ಊರಲ್ಲಿ ನೆಮ್ಮದಿ ಇರಲಿ. ಈಗ ತಿರ್ಗಾ ಮತ್ತೊಮ್ಮೆ ನಿಮ್ಮ ಹತ್ರ ಕೇಳ್ಕೊತೀನಿ, ಏಳು ಮತ್ತು ಒಂಬತ್ತನೇ ತಾರೀಕು ಬಂದ್ ಮಾಡೋರ್ನ, ಈ ಊರು ಶಾಂತಿ ಪ್ರಿಯರ ನಾಡು, ನೀವು ಯಾವುದೇ ಕಾರಣಕ್ಕೂ ಈ ಊರಿನಲ್ಲಿ ಬಡವರಿದ್ದಾರೆ, ಆಟೋ ಚಾಲಕರಿದ್ದಾರೆ, ಎಲ್ಲ ವರ್ತಕರಿದ್ದಾರೆ, ಅವರೆಲ್ಲ ಒಕ್ಕರಳಿಂದ ಕೇಳ್ತಾರೆ, ಎರಡು ಬಂದು ನಮಗೆ ಬೇಡ ಅಂತ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳಿಸ್ಕೊಳ್ಳೋದಿಷ್ಟೇ, ನಾನೇ ಬರ್ತೀನಿ. ನಿಮ್ಮ ಸಮಸ್ಯೆ ಏನು? ರಾಮನು ನಮ್ಮವರೇ, ಆಂಜನೇಯನು ನಮ್ಮವರೇ, ಶನಿಮಾತ್ಮನು ನಮ್ಮವರೇ, ಕನಕದಾಸನು ನಮ್ಮವರೇ. ನಿಮ್ಮ ಪ್ರಾಬ್ಲಮ್ ಏನು ನಾವೇ ಬಗೆಹರಿಸೋಣ, ಕಾನೂನೇ ಚೌಕಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿ. ಅದನ್ನು ಬಿಟ್ಟು ಕಲ್ಲುಗಳು ಹೊಡೆಯೋದು, ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡೋದು, ಕನಕದಾಸರಿಗೆ ಕಲ್ಲು ಹೊಡೆಯೋದು, ಇವು ಯಾವ ಬೇಡ. ನಮ್ಮ ಊರು ಶಾಂತಿಯಾಗಿರಲಿ, ನೀವು ನಾವೆಲ್ಲ ಕೂಡಿ ಬಾಳೋಣ. ಇದು ಯಾರೋ ಹೊರಗಿನವ್ರಿಗೆ, ಪಾಪ ಇಲ್ಲಿರೋರಿಗೆ ಈ ಬಾವುಟ, ಇದು ಕಲ್ಲು ಹೋರಾಟ, ನಮ್ದು ಒಂದೇ ಹೋರಾಟ ಗೊತ್ತು. ಕಾವೇರಿ ನೀರು ಬಿಡಲಿಲ್ಲ ಅಂದರೆ ಹೋರಾಟ ಮಾಡೋದು ಗೊತ್ತು, ಕಾವೇರಿ ನೀರು ತರೋದು ಹೆಂಗೆ ಅನ್ನೋದು ಗೊತ್ತು, ಕಬ್ಬಿಗೆ ಬೆಲೆ ಬರಲಿಲ್ಲ ಅಂದಾಗ ಶಾಂತಿಯಿಂದ ಹೋರಾಟ ಮಾಡೋದು ಗೊತ್ತು. ನಾವ್ಯಾರು ಕಲ್ಲು ಹೊಡೆದು ಇವತ್ತವರೆಗೂ ಹೋರಾಟ ಮಾಡಿದವರಲ್ಲ. ದೇಶಕ್ಕೆ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಜಿಲ್ಲೆ, ನಮ್ಗೆ ಯಾರಿಗೂ ಕಲ್ಲು ಹೊಡೆದು ರೂಢಿ ಇಲ್ಲ, ಬ್ರಿಟಿಷ್ನ ಓಡಿಸ್ ರೂಢಿ. ಅದರಿಂದ ಶಾಂತಿ ನೆಮ್ಮದಿಯಿಂದ ಎಲ್ಲರೂ ಇರೋಣ. ಎರಡು ಬಂದ್ಗಳನ್ನು ಕೈ ಬಿಡಿ ಅಂತ ಹೇಳ್ತೀನಿ. ಧನ್ಯವಾದ.
ಸರ್, ನೀವು ಶಾಂತಿ ಕೇಳ್ತಾ ಇದ್ದೀರಿ, ಬಿಜೆಪಿ ಅವರು ಧ್ವಜ ಅಭಿಯಾನ ಮಾಡ್ತಾ ಇದ್ದಾರೆ. ಅವ್ರು
ಅವ್ರಿಗೆ ನೆಮ್ಮದಿ ಬರ್ತಾ ಇಲ್ಲ, ಏನು ದೊಡ್ಡದಾಯ್ತಲ್ವಲ್ಲ, ಏನು ದೊಡ್ಡದಾಗ್ತಾ ಇಲ್ವಲ್ಲ, ಇದೇನು ಇಲ್ಲೇ ನಿಂತೋಯ್ತಲ್ಲ ಅಂತ ಅವರು ಹೇಳೋದಿಷ್ಟೇ. ರಾಜಕಾರಣ ಹದಿನೈದು ದಿನ ಮಾಡೋಣ ಬನ್ನಿ, ನಾವಾರ ಗೆಲ್ತೀವಿ ಇಲ್ಲ ನೀವಾರ ಗೆಲ್ಲಿ. ಆದರೆ ಮನೇಲಿರೋರ್ನ ಕರ್ಕೊಂಬಂದು ರೋಡಿಗೆ ಬಿಟ್ಟು ನಮ್ಮ ರಾಜಕೀಯ ತೇವಲಿಗೋ ನೇಲುವಿಗೋ ನಾಳೆ ಓದಿ I S, I P S, doctor, engineer ಆಗೋ ವಿದ್ಯಾರ್ಥಿ ತಲೆಯಲ್ಲಿ ಧರ್ಮದ ಅಮಲನ್ನು ತುಂಬಿ ಅವ್ರನ್ನ ಯಾವ ರೀತಿನೋ ಬಳಸ್ಕೊಳ್ಳೋದು ಬೇಡ. ಕಲ್ಲು ಮೂರ್ತಿನೂ ಆಗುತ್ತೆ, ಕಲ್ಲು ಗ್ಲಾಸು ಹೊಡೆಯುತ್ತೆ. ನೀವು ಗ್ಲಾಸ್ ಹೊಡೆದಿದ್ದೀರಾ, ನಾವು ಮೂರ್ತಿ ಮಾಡ್ತೀವಿ.
ಮನೆಗಳ ಮೇಲೆ ಎಲ್ಲ ಮನೆಗಳ ಮೇಲೆ ಧ್ವಜ ಹಾರಿಸ್ತಾರಂತೆ.
ನಮ್ಮನೆಗೂ ಕೊಡ್ಲಿ, ನಾನು ಕಟ್ಕೋತೀನಿ. ಈ ಈಗ ನಾನು ಇಲ್ಲಿಗೆ ಬರೋಕ್ಕೆ ಮುಂಚೆ ಆಂಜನೇಯ ಸ್ವಾಮಿ ವಿಗ್ರಹದ ಪ್ರ ಪ್ರತಿಷ್ಠಾಪನೆ ಇತ್ತು ಮುದ್ದುಂಗೆರೆಯಲ್ಲಿ, ಹೋಗಿದ್ದೀನಿ, ಹನುಮ ಧ್ವಜನ ಆರಿಸಿದ್ದೀನಿ, ಒಂದು ವಿಡಿಯೋ ಕೊಡ್ತೀನಿ, ಆರಿಸಿದ್ದೀನಿ, ಬಂದಿದ್ದೀನಿ. ಕಾನೂನು.
ಬಿಜೆಪಿ ಬಿಜೆಪಿ ಅವ್ರು ನಿಮ್ಮ ಮನೆಗೆ ಧ್ವಜ ಕೊಟ್ಟರು ಹಾರಿಸ್ತೀರಿ ಹಾಗಾದ್ರೆ?
ಅಯ್ಯೋ, ಈಗಲೇ ಕಟ್ಕೋತೀನಿ ಅಂತ ಹೇಳದ್ನಲ್ಲ, ಈಗಲೇ ಕಟ್ಕೊಳ್ತೀನಿ,
ಬಿಜೆಪಿ ಅವ್ರೇನು ಕೊಡ್ಬೇಕಾಗಿಲ್ಲ, ನಾವು ಕಟ್ಕೋತೀವಿ.
ನಾವೇ ಕಟ್ಕೊಳ್ತೀವಿ. ನಾವು ದೇವ್ರ ಬೆಳಗ್ಗೆ ದೇವ್ರೇ ರೀ.
ಬಿಜೆಪಿ ಅವ್ರು ಬೇಕಾಗಿಲ್ಲ ನಾವು.
ಅಯ್ಯೋ, ನೀವು ನಾನು ಮಾಡೋಷ್ಟು ದೇವ್ರನ್ನ ಬಿಜೆಪಿ ಮಾಡಲ್ಲ. ನಾವು ಸೋಮವಾರದಿಂದ ಭಾನುವಾರದವರೆಗೂ ಪ್ರತಿ ವಾ ಸೋಮವಾರ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಮಂಗಳವಾರ ಒಂದಕ್ಕೆ ಹೋಗ್ತೀನಿ, ಬುಧವಾರ ಒಂದು ಹೋಗ್ತೀನಿ, ಗುರುವಾರ ಒಂದು ಹೋಗ್ತೀನಿ, ಶುಕ್ರವಾರ ಒಂದು ಹೋಗ್ತೀನಿ, ಶನಿವಾರ ಹೋಗಿ ಹೋಗಿ ಶನಿವಾರ ಅಂತೂ ಶನಿವಾರ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ.
ಸರ್, ನಾಳೆ ಬಂದು ಕೈ ಬಿಟ್ಟವ್ರೆ ಅಂತ ಹೇಳ್ತಾರೆ.
ನಾ.
ಒಳ್ಳೆಯದು, ಧನ್ಯವಾದಗಳು. ಕೈ ಬಿಟ್ಟವ್ರಿಗೆ ನಾನು ಸನ್ಮಾನ ಮಾಡ್ತೀನಿ, ಧನ್ಯವಾದಗಳು. ನಮ್ಮೂರು ಶಾಂತಿಯಾಗಿರ್ಬೇಕು. ಒಂಬತ್ತನೇ ತಾರೀಕು ಮಾಡ್ತಾರೋರ್ಗೂ ಹೇಳ್ತಾ ಇದ್ದೀನಿ, ನೀವು ನೀವು ಕೈ ಬಿಡಿ, ಶಾಂತಿಯಿಂದ ಇರಲಿ ಮಂಡ್ಯ. ಇವತ್ತು ಈಗ ಯಾರೋ ಐದು ಜನ ಏಳು ಜನ ಅವರ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಇದನ್ನೆಲ್ಲ ಮಾಡ್ತಾಯಿರೋದು. ಪಾಪ ನಮ್ಮ ಕುಮಾರಣ್ಣನಿಗೂ ಆದಿ ತಪ್ಪಿಸ್ಬಿಟ್ಟವ್ರೆ. ಕುಮಾರಣ್ಣ ಒಬ್ಬ ರೈತ ಯೋಗೇಶ ಅನ್ನೋನು ಲೆಟ್ರ್ ಕೊಟ್ಟವ್ರೆ ಅಂತ. ಆ ಯೋಗೇಶ ಮರ್ಲಿಂಗ ದೊಡ್ಡಿಯ ಯೋಗೇಶ ಅನ್ನೋನು ಜೆ ಡಿ ಎಸ್ನ ಸಕ್ರಿಯ ಕಾರ್ಯಕರ್ತ. ಅಂದರೆ ಪಾಪ ನಾನು ಕುಮಾರಣ್ಣನ ಮೇಲೆ ಹೇಳಲ್ಲ, ಕುಮಾರಣ್ಣನಿಗೆ ಇವ್ರು ಹೇಳೋರು ಹಣ ಎಲ್ಲ ರೈತರಣ, ರೈತರು ದುಡ್ಡು ಹಾಕೋರಣ, ರೈ ಅವರಣ್ಣ, ಈ ರೈತರು ಲೆಟ್ರ್ ಕೊಟ್ರಣ, ಹಂಗಣ್ಣ ಹಿಂಗಣ್ಣ ಅಂತ ಅವ್ರಿಗೂ ಕನ್ಫ್ಯೂಸ್ ಮಾಡಿ ಅವ್ರನ್ನೂ ಮಂಡ್ಯ ಕರ್ಕೊಂಬಂದು ಅವ್ರನ್ನೂ ಹಾದಿ ತಪ್ಪಿಸಿದ್ದಾರೆ. ಕುಮಾರಣ್ಣನ್ ಗೊತ್ತಿದ್ರೆ ನನಗೆ ಗೊತ್ತ ಗೊತ್ತಿರಂಗೆ ಈ ರೀತಿಯೆಲ್ಲ ಮಾಡ್ತಾ ಇರಲಿಲ್ಲ. ಅವ್ರ ಮಾತು ಕೇಳಿ ಅವರ ಪಕ್ಷದ ಜನತಾದಳದ ಕಾರ್ಯಕರ್ತರೇ ಇದನ್ನೆಲ್ಲ ಸೃಷ್ಟಿ ಮಾಡಿರೋದು. ನಾನು ಒಂದಿನ ಕುಮಾರಣ್ಣ ನನಗೆ ಸಮಯ ಕೊಟ್ಟರೆ ಮಂಡ್ಯದಲ್ಲಿ ಏನು ನಡೀತು ಅನ್ನೋದನ್ನ ಇದು ಎಕ್ಸ್ಪ್ಲೈನ್ ಮಾಡ್ತೀನಿ ಡಾಕ್ಯುಮೆಂಟ್ ಸಮೇತ. ಅವ್ರಿಗೂ ಹಾದಿ ತಪ್ಪಿಸಿದ್ದಾರೆ. ಅವರು ನಿನ್ನೆ ಯಾವುದೋ ಟಿ ವಿಯಲ್ಲಿ ಇಂಟರ್ವ್ಯೂ ನೋಡ್ತಾ ಇದ್ದೆ, ಯೋಗೇಶ ಅನ್ನೋ ಒಬ್ಬ ರೈತ ಅರ್ಜುನ ಸ್ತಂಭಕ್ಕೆ ಲೆಟರ್ ಕೊಟ್ಟಿದ್ದ ಅಂತ. ಇಲ್ಲ, ಆತ ಜೆ ಡಿ ಎಸ್ನ ಸಕ್ರಿಯ ಕಾರ್ಯಕರ್ತ. Thank you, ಧನ್ಯವಾದಗಳು. ಬಿಡಿ, ಅದು ಅವ್ರು.